ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾರ್ಗವಿ ವರ್ಸಸ್ ಜೆ.ಪಿ.ಪಾಟೀಲ್ ಸಮರ ಶುರುವಾಗಿದೆ. ಕೋರ್ಟ್ನಲ್ಲಿ ನಡ್ತಿರ್ತಕ್ಕಂತಹ ಒಂದು ನ್ಯಾಯ ಕದನದಲ್ಲಿ ಗೆಲುವು ಯಾರಿಗೆ? ನ್ಯಾಯ ಗೆಲ್ಲುತ್ತಾ ಅಥವಾ ಅನ್ಯಾಯ ಗೆಲ್ಲುತ್ತಾ? ಭಾರ್ಗವಿ ಗೆಲ್ತಾಳ, ಜೆ.ಪಿ.ಪಾಟೀಲ್ ಗೆಲುವಿನ ನಗೆಯನ್ನು ಬೀರ್ತಾರ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಯಾವುದೇ ಕಾರಣಕ್ಕೂ ಕೋರ್ಟ್ಗೆ ಹೋಗಬಾರ್ದು ಅಂತ ಬೃಂದ ಅವರ ಅಮ್ಮನ ಮುಖಾಂತರ ತಡೆಯೋಕೆ ಟ್ರೈ ಮಾಡ್ತಾಳೆ. ಬಟ್ ಅಮ್ಮಂಗೆ ಯಾವಾಗ ಬೃಂದ ಒಂದು ಮುಖವಾಡ ಗೊತ್ತಾಯ್ತು, ಇಲ್ಲಿ ಬೃಂದ ಮುಖವಾಡ ಕಳಚಿಬಿತ್ತು, ಆ ಕ್ಷಣನೇ ಇಲ್ಲಿ ಅಮ್ಮ ಬದಲಾಗ್ತಾರೆ. ಬೃಂದ ಆಟ ಇನ್ನು ಮುಂದೆ ಅಮ್ಮನ ಮುಂದೆ ನಡೆಯುವುದಿಲ್ಲ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಭಾರ್ಗವಿ ನೀನು ಕೋರ್ಟ್ಗೆ ಹೋಗಿ ಸಂಧ್ಯಾಗೆ ನ್ಯಾಯ ಕೊಡಿಸು ಅಂತ ಹೇಳಿ ಕಳಿಸಿದ್ದಾರೆ. ಈ ಕಡೆ ಭಾರ್ಗವಿ ಕೋರ್ಟ್ಗೆ ಹೋಗ್ತಿರೋ ವಿಷಯ ಬೃಂದಾಗೆ ಗೊತ್ತಾಗಿದೆ. ಆಕೆ ತನ್ನ ಸೆಕೆಂಡ್ ಪ್ಲಾನನ್ನು ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಆ ಕಡೆ ಜೆ.ಪಿ.ಪಾಟೀಲ್ ಕೂಡ ಬೃಂದಾಗೆ ಯಾವುದೇ ಕಾರಣಕ್ಕೂ ಭಾರ್ಗವಿ ಕೋರ್ಟ್ಗೆ ಬರಬಾರ್ದು, ಬರದೇ ಇರ್ಕೂಡ್ದು, ಅವಳು ಒಂದು ಪಕ್ಷ ಬಂದರೆ ಖಂಡಿತ ನಾನು ಮನುಷ್ಯನಾಗಿರುವುದಿಲ್ಲ. ಇಷ್ಟು ದಿನ ನಿನ್ನ ಮಾವನ ಒಂದು ಮುಖ ನೋಡಿದ್ಯಾ, ಇನ್ನು ಮುಂದೆ ಎರಡನೇ ಫೇಸನ್ನು ನೋಡಬೇಕಾಗತ್ತೆ ಅಂತ ಹೇಳಿ ಹೊರಟಿದ್ದಾರೆ. ಈ ಕಡೆ ಬೃಂದಾಗೆ ಸಾಕ್ಷಿ ಅಂತೂ ಕೇಳಿಸ್ಕೊಂಡ್ಯಾ, ನಿನಗೆ ಇವತ್ತೇ ಈ ಮನೇಲಿ ಕೊನೆಯ ದಿನ ಅಂತ ಅನ್ನಿಸ್ತದ. ನೀನು ಮಾವ ಬಾವ ಹೇಳ್ದಾಗೆ ಮಾಡಿದ್ರೆ ಈ ಮನೇಲಿ ಉಳ್ಕೋತ್ಯಾ, ಇಲ್ಲ ಅಂದರೆ ಖಂಡಿತ ಈ ಮನೆಯಿಂದ ಗೇಟ್ ಪಾಸ್ ತಗೋಬೇಕಾಗತ್ತೆ ಅಂತದಾಗೆ ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಮನೆಯಿಂದ ಹೋಗೋದಿಲ್ಲ, ಈ ಮನೇಲಿ ನನ್ನ ಅಸ್ತಿತ್ವ ಉಳಿಸ್ಕೋತೀನಿ, ಮಾವನ್ನ ಖಂಡಿತ ಗೆಲ್ಲಿಸಿ ಗೆಲ್ಲಿಸ್ತೀನಿ, ಮಾವ ಹೇಳಿರೋ ಕೆಲಸ ಮಾಡೇ ಮಾಡ್ತೀನಿ ಅಂತ ಬೃಂದ ತುಂಬಾನೇ ಹೋಪ್ಸಲ್ಲಿದ್ದಾಳೆ. ಖಂಡಿತವಾಗ್ಲೂ ಅವಳ ಅನ್ಕೊಂಡಾಗೆ ಮಾಡ್ತಿದ್ದಾಳೆ. Because ಇಲ್ಲಿ ಭಾರ್ಗವಿ ಮತ್ತು ಸಂಧ್ಯಾ ಕೋರ್ಟ್ಗೆ ಹೊರಟಿದ್ದಾರೆ. ಆದರೆ ಕೋರ್ಟ್ಗೆ ಹೋಗೋ ದಾರಿ ಮಧ್ಯದಲ್ಲಿ ಒಂದು ತಾತ ಕೆಳಗಡೆ ಬಿದ್ದಿದೆ. ಭಾರ್ಗವಿ ಅವರನ್ನ ಹಾರೈಕೆ ಮಾಡೋಕೆ ಮುಂದಾಗ್ತದಾಗೆ ಆ ಒಂದು ಗ್ಯಾಪಲ್ಲಿ ಆ ತಾತ ಪೆನ್ ಡ್ರೈವ್ ಅನ್ನೇ ಕದ್ದು ಬಿಡ್ತಾರೆ. ಜೊತೆಗೆ ಇಲ್ಲಿ ಭಾರ್ಗವಿ ಕಣ್ಗಳಿಗೆ ಖಾರದ ಪುಡಿಯನ್ನ ಕೂಡ ಎರಚ್ಬಿಡ್ತಾರೆ. ಹಾಗಾಗಿ ಏನ್ ಮಾಡಬೇಕು ಅಂತ ಗೊತ್ತಾಗದೆ ಇಲ್ಲಿ ಭಾರ್ಗವಿ ಒದ್ದಾಡ್ತಾ ಇದ್ರೆ, ಇಲ್ಲಿ ಜೆ.ಪಿ.ಪಾಟೀಲ್, ವಿಕ್ಕಿ ಹಾಗೆ ಜೆ.ಪಿ.ಪಾಟೀಲ್ ಅಸಿಸ್ಟೆಂಟ್ ಎಲ್ಲ ಕೂಡ ಕೋರ್ಟಲ್ಲಿ ಯಾವುದೇ ಕಾರಣಕ್ಕೂ ಭಾರ್ಗವಿ ಬರುವುದಿಲ್ಲ ಅನ್ನೋ ವಿಶ್ವಾಸದಲ್ಲಿದ್ದಾರೆ. ತದನಂತರ ಇತ್ತ ಕಡೆ ಜೆ.ಪಿ.ಪಾಟೀಲ್ ವಿಕ್ಕಿಗೆ ಹೋಗಿದೆ, ಏನು ಮಾತಾಡಬೇಡ ಅಂತ ಹೇಳು ಅಂತ ಹೇಳಿ ಅಸಿಸ್ಟೆಂಟ್ಗೆ ಹೇಳಿದಾಗ, ವಿಕ್ಕಿ ಇವತ್ತು ನೀನು ಏನು ಮಾತಾಡಬೇಡ, ಯಾಕಂದರೆ ಜೆ.ಪಿ.ಪಾಟೀಲ್ ಸರ್ ಏನು ಮಾಡ್ತಾರೆ ಅದಕ್ಕೆ ಸರಿಯಾಗಿ ನೀನು ನಡ್ಕೋಬೇಕಾಗತ್ತೆ, ಇಲ್ಲ ಅಂದರೆ ಖಂಡಿತವಾಗ್ಲೂ ಕೂಡ ಎಲ್ಲನೂ ಕೂಡ ಉಲ್ಟಾ ಹೊಡೆಯುತ್ತೆ ಅಂತ ಹೇಳಿ ಹೇಳ್ತಿದ್ದಾರೆ. ಅದೇ ಕಾರಣಕ್ಕೆ ಹೇಳ್ತಿದ್ದೇನೆ, ನೀನು ಸೈಲೆಂಟ್ ಆಗಿರು ಅಂದಾಗ ಖಂಡಿತ ಇವತ್ತು ಭಾರ್ಗವಿ ಬರುವುದಿಲ್ಲ ಅಲ್ವಾ ಅಂದಾಗ ಖಂಡಿತ ಭಾರ್ಗವಿ ಬರುವುದಿಲ್ಲ ಅಂತಾನೆ ಹೇಳ್ತಾರೆ. ಇಲ್ಲಿ ಜೆ.ಪಿ.ಪಾಟೀಲ್ ಕೂಡ ಭಾರ್ಗವಿ ಬರುವುದಿಲ್ಲ ಅಂತಾನೆ ಅನ್ಕೊಂಡಿರ್ತಾರೆ. ಬಟ್ ಇಲ್ಲಿ ಭಾರ್ಗವಿ ಮುಖ ತೊಳ್ಕೊಂಡಿದ್ದೆ, ಯಾವುದೇ ಕಾರಣಕ್ಕೂ ನಾವು ಇವತ್ತು ಕೋರ್ಟ್ಗೆ ಹೋಗದೆ ಇರಬಾರ್ದು ಅಂತ ಹೇಳಿ ಫೈನಲಿ ಕೋರ್ಟ್ಗೆ ಹೋಗೋದಕ್ಕೆ ಮುಂದಾಗ್ತಿದ್ದಾಳೆ. ಅತ್ತ ಕಡೆ ಜೆ.ಪಿ.ಪಾಟೀಲ್ ಜಡ್ಜ್ ಬರ್ತಿದ್ದಾಗ ಇಲ್ಲಿ ಭಾರ್ಗವಿ ಮತ್ತು ಸಂಧ್ಯಾ ಇಬ್ಬರು ಕೂಡ ತುಂಬಾ ಫೇಕ್ ಆಗಿ ಈ ಒಂದು ಕೇಸನ್ನ ಹಾಕಿದ್ದಾರೆ. ಇಲ್ಲಿ ಸಂಧ್ಯಾ ದುಡ್ಡನ್ನ ಹೊಡಿಬೇಕು ಅನ್ನೋ ಕಾರಣಕ್ಕೆ ವಿಕ್ಕಿ ಹಿಂದೆ ಬಿದ್ದಿದ್ದು, ಜೊತೆಗೆ ಇದನ್ನೆಲ್ಲ ಮಾಡ್ತಿರೋದೇ ವಿಕ್ಕಿಯ ಒಂದು ಸ್ಟೇಟಸ್ಗೋಸ್ಕರ, ವಿಕ್ಕಿಯ ಒಂದು ಮರ್ಯಾದೆ ತೆಗಿಬೇಕು ಅಂತ. ಅವ್ರ ಹತ್ರ ಯಾವುದೇ ರೀತಿಯ ಸಾಕ್ಷಿ ಆಧಾರಗಳಿಲ್ಲ. ಅದೇ ಕಾರಣಕ್ಕೋಸ್ಕರನೇ ಅವರು ಲಾಸ್ಟ್ ಟೈಮ್ ಕೂಡ ಬರಲಿಲ್ಲ. ಅವ್ರಿಗೆ ಗೊತ್ತಾಗಿದೆ ಸುಳ್ಳು ಸಾಕ್ಷಿ ಇಟ್ಕೊಂಡು ಕೋರ್ಟ್ ಮುಂದೆ ಬಂದು ಗೆಲ್ಲೋಕ್ಕಾಗೋದಿಲ್ಲ ಅಂತ. ಆ ಒಂದು ಸತ್ಯ ಅರಿವು ಆಗಿರೋದ್ರಿಂದಾನೇ ಇವತ್ತು ಅವರು ಸೈಲೆಂಟ್ ಆಗಿರೋದು, ಇವತ್ತು ಇಲ್ಲಿ ಕೋರ್ಟ್ಗೆ ಹಾಜರಾಗದೇ ಇರೋದು. ಇಲ್ಲ ಅಂದರೆ ಖಂಡಿತ ಕೋರ್ಟ್ಗೆ ಬರ್ತಾ ಇದ್ರು. ಈ ಒಂದು ಕೇಸಲ್ಲಿ ಯಾವುದೇ ರೀತಿ ತಿರುಳಿಲ್ಲ, ನಮ್ಮ ಒಂದು ಕಕ್ಷಿದಾರ ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ ಹೇಳಿ ವಾದ ಮಾಡಿ ಈ ಒಂದು ಕೇಸನ್ನ ಡಿಸ್ಮಿಸ್ ಮಾಡಬೇಕು ಅಂತ ಜೆ.ಪಿ.ಪಾಟೀಲ್ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಭಾರ್ಗವಿ ಯಾವುದೇ ಕಾರಣಕ್ಕೂ ಡಿಸ್ಮಿಸ್ ಮಾಡಬೇಡಿ ಅಂತ ಹೇಳಿ ಕೋರ್ಟ್ಗೆ ಸಂಧ್ಯಾ ಜೊತೆ ಹಾಜರಾಗ್ತಾರೆ. ಸಂಧ್ಯಾ ಮತ್ತೆ ಭಾರ್ಗವಿನ ನೋಡಿದ ನಿಜವಾಗ್ಲೂ ಜೆ.ಪಿ.ಪಾಟೀಲ್ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಬಟ್ ಇಲ್ಲಿ ಬೃಂದಾಗೆ ತಾತ ಕಾಲ್ ಮಾಡಿದ್ದ, ಮೇಡಮ್ ನಾವ್ ಏನೇ ಮಾಡಿದ್ರು ಆ ಭಾರ್ಗವಿ ಕೋರ್ಟ್ಗೆ ಹೋಗೋದನ್ನ ತಡೆಯೋಕ್ಕಾಗಿಲ್ಲ ಅಂತಾರೆ. ಬೃಂದ ಸಿಡಿಮಿಡಿ ಆಗ್ತಿದೆ. ಬಟ್ ಆ ಪೆನ್ ಡ್ರೈವ್ ಅನ್ನ ನಾವು ತಗೊಂಡಿದ್ದೀವಿ ಅಂತದಾಗೆ ಬೃಂದ ಆ ಪೆನ್ ಡ್ರೈವ್ ಅನ್ನ ತಗೊಂಡ್ ಬನ್ನಿ ಅಂತಿದ್ದಾರೆ. ಅತ್ತ ಕಡೆ ಅರ್ಜುನ್ ಅಂತೂ ಭಾರ್ಗವಿಗೆ ಪೆನ್ ಡ್ರೈವ್ ಕೊಟ್ಟಿದ್ದೀನಿ, ಖಂಡಿತವಾಗ್ಲೂ ಇವತ್ತು ನ್ಯಾಯಕ್ಕೆ ಸಂಧ್ಯಾಗೆ ನ್ಯಾಯ ಸಿಗತ್ತೆ, ತಪ್ಪು ಮಾಡಿರೋ ವಿಕ್ಕಿ ಒಳಗಡೆ ಹೋಗ್ತಾನೆ, ನನ್ನ ತಂದೆಗೆ ಗೊತ್ತಿಲ್ಲ, ನನ್ನ ತಂದೆ really super man, super hero, ಖಂಡಿತವಾಗ್ಲೂ ನನ್ನ ತಂದೆ ನ್ಯಾಯದ ಪರ ನಿಲ್ತಕ್ಕಂಥ ವ್ಯಕ್ತಿ, ನಾನು ತುಂಬ ದಿನ ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀನಿ, ನನ್ನ ತಂದೆ ಹೇಗೆ ಅಂತ ನನಗೆ ಗೊತ್ತಿದೆ, ಆದರೆ ಅವ್ರು ಎಲ್ಲರೂ ಕೂಡ ವಿಕ್ಕಿ ತಪ್ಪು ಮಾಡಿಲ್ಲ ಅಂತ ಹೇಳಿ ನನ್ನ ತಂದೆನ ಈ ಒಂದು ಕೇಸ್ಗೆ ಹೋರಾಟ ಮಾಡುವ ಹಾಗೆ ಮಾಡಿದ್ದಾರೆ. ಆದರೆ ಒಂದು ಕ್ಷಣ ನನ್ನ ತಂದೆಗೆ ವಿಕ್ಕಿ ಆಪಾದಿತ, ಅವ್ನು ತಪ್ಪು ಮಾಡಿದಾನೆ ಅಂತ ಗೊತ್ತಾದರೆ, ಆ ಪೆನ್ ಡ್ರೈವ್ ಹೊರಗಡೆ ಬಂದರೆ ಖಂಡಿತ ಒಂದು ಕೇಸಿಂದ ಅವರೇ ಹಿಂದೆ ಸರಿತಾರೆ. ಖಂಡಿತವಾಗ್ಲೂ ಆಗ ಎಲ್ರಿಗೂ ಕೂಡ ನನ್ನ ತಂದೆ ಎಂಥ ಸೂಪರ್ ಹೀರೋ ಅನ್ನೋದು, ಎಂಥ ಪರ್ಸ್ನಾಲಿಟಿ ಇರೋ ವ್ಯಕ್ತಿ ಅನ್ನೋದು ಗೊತ್ತಾಗತ್ತೆ ಅಂತ ಹೇಳಿ ಅರ್ಜುನ್ ಅನ್ಕೋತಿದ್ದಾರೆ. ತದನಂತರ ಈ ಕಡೆ ಭಾರ್ಗವಿ ಬಂದಿದ್ದು, ಸರ್ ನನ್ನ ಮೇಲೆ ಸಾಕ್ಷಿ ಇದೆ ಅನ್ನೋ ಕಾರಣಕ್ಕೆ ತುಂಬ ಬಾರಿ ಅಟ್ಯಾಕ್ ಆಗಿದೆ, ಈ ಒಂದು ಕೇಸನ್ನ ಹಿಂದೆ ಸರಿಬೇಕು ಅಂತ, ಅದ್ರ ಬಗ್ಗೆ ಇಲ್ಲಿ FIR copy ಕೂಡ ಇದೆ ಅಂತ ಸಬ್ಮಿಟ್ ಮಾಡ್ತಾರೆ. ಜೊತೆಗೆ ಇಲ್ಲಿ ನಾನು ನಮ್ಮ ಜೆ.ಪಿ.ಪಾಟೀಲ್ ಸರ್ ವಾದ ಮಾಡಿದ ನಂತರ ಮಾತಾಡಬೇಕು ಅಂತ ಅನ್ಕೋತೀನಿ ಅಂತದಾಗೆ ಜೆ.ಪಿ.ಪಾಟೀಲ್ ತಮ್ಮ ವಾದವನ್ನ ಶುರು ಮಾಡ್ತಾರೆ. ಇಲ್ಲಿ ಸಂಧ್ಯಾ ವಿಕ್ಕಿ ಮೇಲೆ ಆಸೆ ಇಟ್ಕೊಂಡಿದ್ಲು, ದುಡ್ಡಿದೆ ಅವನನ್ನ ಮದುವೆ ಆಗ್ಬಿಡೋಣ ಅಂತ ಹೇಳಿ ಅವ್ನ ನಂಬರ್ ತಗೊಂಡು ಅವನ ಜೊತೆ ಚಾಟ್ ಮಾಡೋಕೆ ಶುರು ಮಾಡ್ಕೊಂಡ್ಲು. ಫೈನಲಿ ನಮ್ಮ ವಿಕ್ಕಿ ಅವಳಿಗೆ ಬೀಳದೆ ಇದ್ದಾಗ ಅವಳಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ಒಂದು ದಿನ ಅವಳ ಮನೆಯಲ್ಲಿ, ಅವಳು ಕೆಲಸ ಮಾಡ್ತಿದ್ದ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು. ಆ ಒಂದು ಪೂಜೆ ದಿನ ಆಕೆ ಪ್ರಸಾದ ತಗೊಂಡು ವಿಕ್ಕಿ ಫಾರ್ಮ್ ಹೌಸ್ಗೆ ಹೋಗಿದ್ಲು. ವಿಕ್ಕಿ ಬೇರೆ ಹುಡುಗರ ಥರ ಅಂತಸ್ತಿದೆ ಆಸ್ತಿ ಇದೆ ಅಂತ ಎಲ್ಲ ಕಡೆ ಹೋಗಿ ಪಾರ್ಟಿ ಪಬ್ಬಲ್ಲಿ ಕುಣಿಯೋನಲ್ಲ, ಅವನಿಗೆ ಗೊತ್ತಿದೆ ಅವನ ಜವಾಬ್ದಾರಿ ಏನು ಅಂತ. ಅದೇ ಕಾರಣಕ್ಕೆ ಫ್ರೆಂಡ್ಸ್ ಜೊತೆ ಮನೆಯಲ್ಲಿ ಪಾರ್ಟಿ ಮಾಡಬೇಕಿದ್ರೆ ಅಲ್ಲಿಗೆ ಹೋದಂತಹ ಸಂಧ್ಯಾಗೆ ಮೊದಲೇ ಅವನನ್ನ ಪ್ರಪೋಸ್ ಮಾಡಿ ಪ್ರೀತಿ ಮಾಡಬೇಕು ಅನ್ಕೊಂಡಿದ್ದ ಅವಳಿಗೆ ಆಸ್ತಿ ಅಂತಸ್ತನ್ನ ನೋಡಿ ಆಸೆ ಆಯಿತು. ಅದೇ ಕಾರಣಕ್ಕೆ ಅವ್ರ ಜೊತೆ ಅವಳು ಕೂಡ ಪಾರ್ಟಿ ಮಾಡಿದ್ಲು, ಸ್ವಿಮ್ಮಿಂಗ್ ಪೂಲ್ ಬಿದ್ಲು, ಪ್ರಪೋಸ್ ಮಾಡಿದ್ಲು. ಬಟ್ ವಿಕ್ಕಿ ಒಪ್ಕೊಳ್ಳಿಲ್ಲ. ಅವ್ನ ಫ್ರೆಂಡ್ಸ್ ಕೂಡ ಇಲ್ಲಿ ಸಂಧ್ಯಾಗೆ ಅರ್ಥ ಮಾಡ್ಸೋಕೆ ಟ್ರೈ ಮಾಡಿದ್ರು. ಬಟ್ ಆದರೂ ಕೂಡ ವಿಕ್ಕಿ ತನ್ನನ್ನು ಒಪ್ಕೊಳ್ಳೇಬೇಕು ಅಂತ ಹೇಳಿ ಸಂಧ್ಯಾ ದುಂಬಾಲ್ ಬಿದ್ದಾಗ ವಿಕ್ಕಿ ಅದಕ್ಕೆ ರಿಜೆಕ್ಟ್ ಮಾಡ್ದ. ಅದೇ ಒಂದು ಕೋಪದಿಂದ ನೀನು ನನ್ನ ಮೇಲೆ ದೌರ್ಜನ್ಯ ಮಾಡಿದ್ಯಾ ಅಂತ ಹೇಳಿ ನಾನು ಕೇಸ್ ಹಾಕ್ತೀನಿ, ಕೋರ್ಟ್ಗೆ ಹೋಗ್ತೀನಿ, ನೀನು ಮರ್ಯಾದೆ ತೆಗಿತೀನಿ ಅಂತ ಮೀಡಿಯಾ ಎಲ್ಲ ಕಡೆ ಹೋಗಿ ಭಾರ್ಗವಿ ಕರ್ಕೊಂಡು ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ. ಇಲ್ಲಿ ಯಾವುದೇ ರೀತಿಯ ತಪ್ಪನ್ನ ನಮ್ಮ ವಿಕ್ಕಿ ಮಾಡಿಲ್ಲ. ವಿಕ್ಕಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅವ್ರ ತಂದೆ ಸ್ಥಾನಮಾನ ಏನು, ತನ್ನ ಸ್ಥಾನಮಾನ ಏನು, ಯಾವ ರೀತಿ ಒಂದು ಸಮಾಜದಲ್ಲಿ ನಾನು ಜವಾಬ್ದಾರಿಯಾಗಿ ಇರಬೇಕು ಅಂತ. ಆದರೆ ಇಲ್ಲಿ ಈಕೆಯ ಒಂದು ಕುತಂತ್ರಕ್ಕೆ, ಈಕೆಯ ಒಂದು ಮಾಡಿರ್ತಕ್ಕಂಥ ಆಪಾದನೆಗೆ ಇಲ್ಲಿ ವಿಕ್ಕಿ ಇವತ್ತು ಅನುಭವಿಸಬೇಕಾಗಿದೆ. ತಪ್ಪೇ ಮಾಡದಿರೋ ವಿಕ್ಕಿ ಇವತ್ತು ಕೋರ್ಟಿನ ಮುಂದೆ ಬಂದು ತಪ್ಪಿತಸ್ಥನಾಗಿ ನಿಂತ್ಕೋಬೇಕಾಗಿದೆ. ಇದೆಲ್ಲದರ ಕೂಡ ಮಾಸ್ಟರ್ ಮೈಂಡ್ ಸಂಧ್ಯಾನೇ. ಬಟ್ ಇದರ ಒಂದು ತಿಳುವಳಿಕೆ ನಮ್ಮ ಲರ್ನ್ ಫ್ರೆಂಡ್ ಭಾರ್ಗವಿಗಿಲ್ಲ ಅಂತ ಹೇಳಿ ಜೆ.ಪಿ.ಪಾಟೀಲ್ ತಮ್ಮ ವಾದವನ್ನ ಮಂಡಿಸ್ತಾರೆ. ಆದರೆ ಇದನ್ನ ಕೇಳಿದಂತ ಸಂಧ್ಯಾ ಕುಸ್ತು ಹೋದ್ರೆ ಭಾರ್ಗವಿ ನಿಂತಲ್ಲೇ ನಿಜವಾಗ್ಲೂ ಕೂಡ ಕೆಂಡ ಕಾರ್ತಿದ್ದಾರೆ. ಇತ್ತ ಕಡೆ ಬೃಂದ ಮನೆಗೆ ಅಮ್ಮ ಕೂಡ ಬಂದಿದೆ. ಬ್ಯಾಗ್ ಕೊಟ್ಟು ಈ ಬ್ಯಾಗನ್ ಸವಾಸ ಬೇಡಮ್ಮ, ನಿಂದು ಬೇಡಮ್ಮ ಅಂತ ಹೇಳಿ ಹೋಗ್ಬಿಡ್ತಾರೆ. ಇತ್ತ ಕಡೆ ಬೃಂದಾನ ಭೇಟಿ ಮಾಡುವುದಕ್ಕೆ ಆ ತಾತ ಕೂಡ ಬರ್ತಾರೆ. ತಾತ ಕೂಡ ಬರ್ತದಾಗೆ ಪೆನ್ ಡ್ರೈವ್ ಅನ್ನ ಕೊಡ್ತಾರೆ ಬೃಂದಾಗೆ. ಪೆನ್ ಡ್ರೈವ್ ಅನ್ನ ತಗೊಂಡಂತ ಬೃಂದ, ನೀವು ಯಾವುದೇ ಕಾರಣಕ್ಕೂ ಸ್ವಲ್ಪ ದಿನ ಇಲ್ಲಿ ಕಾಣಿಸ್ಕೋಬೇಡಿ ಅಂತ ಹೇಳಿ ಅವರನ್ನ ಹೊರಗಡೆ ಕಳಿಸ್ತಿದ್ದಾರೆ. ಇದರ ನಡುವೆ ಅರ್ಜುನ್ ಕೈಗೆ ಬೃಂದ ಸಿಕ್ಕಿ ಬೀಳ್ತಿದ್ದಾಳೆ. ಅತ್ತ ಕಡೆ ಜೆ.ಪಿ.ಪಾಟೀಲ್ ವಾದವನ್ನ ಮಂಡಿಸಿದ ನಂತರ ಇಲ್ಲಿ ಭಾರ್ಗವಿ ಬಂದಿದೆ. ನನ್ನ ಹತ್ರ ಸಾಕ್ಷಿ ಇತ್ತು, ವಿಕ್ಕಿ ತಪ್ಪು ಮಾಡಿದಾನೆ ಅನ್ನೋದ್ರ ಬಗ್ಗೆ. ಆ ಸಾಕ್ಷಿನ ತಗೋಬೇಕು ಅಂತ ತುಂಬಾ ಜನ ಟ್ರೈ ಮಾಡಿದ್ರು, ಅಟ್ಯಾಕ್ ಮಾಡಿದ್ರು. ಆದ್ರೆ ಆ ಸಾಕ್ಷಿ ಸೇಫ್ ಆಗಿತ್ತು. ಇವತ್ತು ಆ ಸಾಕ್ಷಿನ ತಗೊಂಡು ಬಂದು ನಾನು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕು ಅಂತ ಯೋಚನೆ ಮಾಡಿದ್ದೆ. ಆದರೆ ಆ ಒಂದು ಸಾಕ್ಷಿನ ತಗೊಂಡು ನಾನು ಕೋರ್ಟ್ಗೆ ಬರಬೇಕಾದ್ರೆ ದಾರಿ ಮಧ್ಯದಲ್ಲಿ ಯಾರೋ ಬಂದು ಗಿಮಕ್ ಮಾಡಿ ಆ ಒಂದು ಸಾಕ್ಷಿಯನ್ನ ಕಳ್ತನ ಮಾಡಿ ತಗೊಂಡು ಹೋಗ್ಬಿಟ್ಟಿದ್ದಾರೆ. ಅದೇ ಕಾರಣಕ್ಕೋಸ್ಕರ ನನಗೆ ಸ್ವಲ್ಪ ಕಾಲಾವಕಾಶ ಬೇಕು, ಆ ಒಂದು ಸಾಕ್ಷಿಯನ್ನ ತಂದು ನಾನು ನಿಮಗೆ ಒಪ್ಪಿಸ್ಬೇಕಾಗಿದೆ ಅಂತ ಹೇಳಿ ಭಾರ್ಗವಿ ಕೋರ್ಟ್ ಮುಂದೆ ತನ್ನ ರಿಕ್ವೆಸ್ಟನ್ನು ಮುಂದಿಡ್ತಿದ್ದಾರೆ. ಹಾಗಾಗಿ ಇಲ್ಲಿ ಕೋರ್ಟ್ ಕೂಡ ಅದಕ್ಕೆ ಕಾಲಾವಕಾಶವನ್ನ ಕೊಡ್ತದೆ. ಈ ಕಡೆ ಭಾರ್ಗವಿ ಸಾಕ್ಷಿ ಹುಡ್ಕೋದಕ್ಕೆ ಏನ್ ಮಾಡ್ತಾರೆ ಗೊತ್ತಿಲ್ಲ. ಆದ್ರೆ ಅರ್ಜುನ್ ಮುಂದೆ ಬೃಂದ ಕೈಯಲ್ಲಿ ಆ ಒಂದು ಪೆನ್ ಡ್ರೈವ್ ಇದೆ. ಬಟ್ ಅರ್ಜುನ್ ಆ ಒಂದು ಪೆನ್ ಡ್ರೈವ್ ಅನ್ನ ಗಮನಿಸುವುದಿಲ್ಲ. ಫೈನಲಿ ಬೃಂದ ಅರ್ಜುನ್ ಕೈಯಿಂದ ಹೇಗೋ ತಪ್ಪಿಸ್ಕೋತಾರೆ. ಆ ಒಂದು ಪೆನ್ ಡ್ರೈವ್ ಅನ್ನ ಇಟ್ಕೊಂಡಿದ್ದೆ ರೂಮಲ್ಲಿ. ನೋಡು ಭಾರ್ಗವಿ, ಪೆನ್ ಡ್ರೈವ್ ಇಲ್ಲದೆ ನೀನು ಏನು ಮಾಡ್ತೀಯ? ನಿನ್ನ ಬ್ರಹ್ಮಾಸ್ತ್ರನೇ ಈ ಪೆನ್ ಡ್ರೈವ್. ಆದರೆ ನಿನ್ನ ಪೆನ್ ಡ್ರೈವ್ ನನ್ನ ಕೈಗೆ ಸೇರಿದ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನಿನ್ನಾಟ ನಡೆಯೋದಿಲ್ಲ. ನಮ್ಮ ಮಾವನ ಸೋಲ್ಸೋಕ್ಕೂ ನಿನ್ನಿಂದ ಸಾಧ್ಯ ಇಲ್ಲ. ಖಂಡಿತವಾಗ್ಲೂ ಈ ಒಂದು ಕೇಸಲ್ಲಿ ಸೋಲೋದು ನೀನೇನೆ ಅಂತ ಹೇಳಿ ಬೃಂದ ಅನ್ಕೋತಿದ್ರೆ, ಆತ ಕಡೆ ಜೆ.ಪಿ.ಪಾಟೀಲ್ ನಾನು ಸಂಧ್ಯಾನ ಕ್ರಾಸ್ ಎಕ್ಸಾಮಿನೇಷನ್ ಮಾಡಬೇಕು ಅಂತ ಕೇಳ್ಕೊತೀನಿ ಅಂತ ಹೇಳಿ ಸಂಧ್ಯಾನ ಕಟಕಟೆ ಮೇಲೆ ಕರೆಸ್ತಿದ್ದಾರೆ. ಕಟಕಟೆ ಮೇಲೆ ಬಂದಂತಹ ಸಂಧ್ಯಾ ಒಂದು ಕ್ಷಣ ಜೆ.ಪಿ.ಪಾಟೀಲ್ನ ನೋಡಿದ್ದೆ ಹೆದ್ರೋಗ್ತಿದ್ದಾಳೆ. ಜೆ.ಪಿ.ಪಾಟೀಲ್ ಕೇಳೋ ಕ್ವೆಶನ್ಸ್ಗೆ ಉತ್ತರ ಕೊಡ್ತಾಳೆ ಸಂಧ್ಯಾ. ಇಲ್ಲಿ ಭಾರ್ಗವಿ ಧೈರ್ಯ ಸಂಧ್ಯಾಗೆ ಬರುತ್ತಾ? ಅಲ್ಲಿ ಭಾರ್ಗವಿ ಇದ್ದಾಳೆ, ಹಾಗಿದ್ರೆ ಧೈರ್ಯವಾಗಿ ಸಂಧ್ಯಾ ಉತ್ತರ ಕೊಡ್ತಾಳ. ಸಂಧ್ಯಾ ಫೈನಲಿ ಭಾರ್ಗವಿ ಗೆಲ್ತಾಳ. ಇಲ್ಲಿ ಅರ್ಜುನ ಬೃಂದ ಹತ್ರ ಇರೋ ಪೆನ್ ಡ್ರೈವನ್ನ ತಗೊಂಡದೆ ಕೋರ್ಟ್ಗೆ ಹಾಜರಾಗಿ ಅಪ್ಪನ ವಿರುದ್ಧನೇ ನಿಂತು ಇಲ್ಲಿ ಸಂಧ್ಯಾಗೆ ನ್ಯಾಯವನ್ನ ಕೊಡಿಸ್ತಾನ. ಏನಾಗುತ್ತೆ, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನ.